Jungle. Audio Jungle.
Gangavathi ನಗರದ ಹದಿನಾರನೇ ವಾರ್ಡ್ ಬಂಬೂ ಬಜಾರ್ ಇಸ್ಲಾಂಪುರ್ನಲ್ಲಿ ಸತತ ಹದಿನೆಂಟು ವರ್ಷಗಳಿಂದ ಶ್ರೀ ಏಕದಂತ ಯುವಕ ಸಂಘದಿಂದ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದ್ದು, ಗಣೇಶೋತ್ಸವದ ಅಂಗವಾಗಿ ಇಂದು ಅಂಜನಾದ್ರಿ ರಕ್ತ ಭಂಡಾರ ಸಹಯೋಗದೊಂದಿಗೆ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ವೇಳೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನು ಮಾಡಿದರು.
ಏಕದಂತ ಯುವಕ ಸಂಘದಿಂದ ಸತತವಾಗಿ ಹದಿನೆಂಟನೇ ವರ್ಷದ ಗಣೇಶೋತ್ಸವ ಆಚರಿಸ್ತಾ ಇದ್ದೀವಿ. ಆಚರಣೆ ಅಂಗವಾಗಿ ರಕ್ತದಾನ ಶಿಬಿರ, ರಂಗೋಲಿ ಸ್ಪರ್ಧೆ, dance competition, culture program, fancy dress ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸತತವಾಗಿ ಎಲ್ಲರ ಸಹಕಾರದೊಂದಿಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹದಿನಾರನೇ ವಾರ್ಡು, ಬೊಂಬು ಬಜಾರು, ಇಸ್ಲಾಂಪುರ, ಗಂಗಾವತಿ.
ಒಂದು ವಿಶೇಷ ಏನಂದರೆ, ನಾವು ಪ್ರತಿದಿನ ಅನ್ನದಾಸೋಹ ಇಟ್ಕೊಂಡಿರ್ತೀವಿ.
ಪ್ರಸಾದ.
ಆ, ಗಣಪತಿ ಕುಂದ್ರಿಸಿ ಎರಡು ದಿವಸ ಆಗಿದ್ಮೇಲೆ ಕಂಟಿನ್ಯೂ ಹನ್ನೊಂದು ದಿವಸ ಗಣಪತಿ ಅಂದರೆ ಒಂಬತ್ತು ದಿವಸನ ಅನ್ನದಾಸೋಹ ಇರುತ್ತೆ. ಸೊ ಒಂಬತ್ತು ದಿವಸ ನಾವು ಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ.
ಏಕದಂತ ಯುವಕ ಸಂಘ ಬಳಗದಿಂದ ಹದಿನೆಂಟನೇ ವರ್ಷ ಆ, ಗಣೇಶೋತ್ಸವ ಮಾಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ತುಂಬ ಯೂನಿಟ್ ಇದೆ ನಮ್ಮ ಊರಲ್ಲಿ. ಹಂಗಾಗಿ ಇಷ್ಟು ಸಕ್ಸಸ್ ಆಗೋಕ್ಕೆ ಟೀಮ್ ಟೀಮ್ ಎಫರ್ಟ್ ಎಲ್ಲರ ಕಡೆಯಿಂದ ಇರುತ್ತೆ. ಮತ್ತು ಡೈಲಿ ಫಂಕ್ಷನ್ಸ್ ಎಲ್ಲ ಇರುತ್ತೆ. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಇದೇ ಥರ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತೀವಿ.
ದೇವ್ರ ಶಕ್ತಿ.
ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ಬೇಕು ನಮ್ಮ ಟೀಮ್. ನಮ್ಮ ಹುಡ್ರೆಲ್ಲರೂ ತುಂಬ ಪಾಸಿಟಿವ್ ಆಗಿದ್ದೀವಿ ಎಲ್ಲರೂ. ಇದೇ ಥರ ಮುಂದೆ ಕಂಟಿನ್ಯೂ ಮಾಡೋಣ ಎಲ್ಲರೂ.
ಏಕದಂತ ಯುವಕ ಸಂಘ ಬಂಬೂ ಬಜಾರ್ ಇದು ಭಾಳ ವರ್ಷದಿಂದ ಕೂಡ್ಸ್ಕೊಂಡು ಬರ್ತಾ ಇದ್ದೀವಿ ಗಣ ಗಣೇಶನ್ನ.
ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ನಿನ್ನೆ ಡ್ಯಾನ್ಸು ಎಲ್ಲ, ಇವತ್ತು ಬ್ಲಡ್ ಡೊನೇಷನ್ ಇದನ್ನ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಡೊನೇಷನ್, ಬ್ಲಡ್ ಡೊನೇಷನ್ದು ಮಾಡ್ತಾಯಿದ್ದೀವಿ. ಈ ವರ್ಷವೂ ಮಾಡಿದ್ದೀವಿ. ಇದರಂಗೆ ಸಾಂಸ್ಕೃತಿಕ ಕಾರ್ಯಕ್ರಮವೂ ಮಾಡ್ತಾಯಿದ್ದೀವಿ. ಎಲ್ಲ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಶುಕ್ರವಾರ ಶುಕ್ರವಾರ ಪ್ರಸಾದ ಕಂಟಿನ್ಯೂ ಕಂಡು ಕಂಟಿನ್ಯೂ ಪ್ರಸಾದ ಇರ್ತದೆ.
ಒಂಬತ್ತು ದಿವಸ ಕಂಟಿನ್ಯೂ ಪ್ರಸಾದ ಇರುತ್ತೆ.
ಹನ್ನೊಂದನೇ ದಿವಸಕ್ಕೆ ವಿಸರ್ಜನೆ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸ್ಬೇಕಂತೇಳಿ ವಿನಂತಿಸ್ಕೊಳ್ತೀವಿ.